ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಬನ್ನಿ, ಇವತ್ತು ಒಳ ಮೀಸಲಾತಿ ಸಮೀಕ್ಷೆ ಬಗ್ಗೆ ಒಂದಿಷ್ಟು ಮಾಹಿತಿನ ಹಂಚ್ಕೊಳ್ಳೋಣ. ಒಳ ಮೀಸಲಾತಿ ಜಾರಿಯಾಗಿ ಒಂದೂವರೆ ವರ್ಷ ಕಳೆದರೂ ಕೂಡ ಯಾವುದೇ ರೀತಿಯ ಸ್ಟೇಟ್ ಗೌರ್ಮೆಂಟ್ ಜಾಬ್ ಕೂಡ ಕಾಲ್ ಮಾಡಿಲ್ಲ. ಮುಂದೆ ಯಾವಾಗ ಮಾಡ್ತಾರೆ, ಇನ್ನು ಯಾವಾಗ ಒಳ ಮೀಸಲಾತಿ ಜಾರಿಗೆ ಮಾಡ್ತಾರೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ಸುಮಾರು ಒಂದೂವರೆ ತಿಂಗಳ ಕಾಲ ರಾಜ್ಯಾದ್ಯಂತ ನಡೆದ ಒಳ ಮೀಸಲಾತಿ ಸಂಬಂಧಿತ ಪರಿಶಿಷ್ಟ ಜಾತಿ ಸಮೀಕ್ಷಾ ವರದಿ ಸಲ್ಲಿಕೆ ವಿಳಂಬವಾಗುವ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಸುಮಾರು ಒಂದೂವರೆ ತಿಂಗಳ ಕಾಲ ನಡೆದಿದೆ ಅಲ್ಲಿಯ ಒಳ ಮೀಸಲಾತಿಗೆ. ಅದೇನಪ್ಪ ಅಂತಂದರೆ ಪರಿಶಿಷ್ಟ ಜಾತಿದು ತಿರ್ಗಾ ವಿಳಂಬವಾಗುವ ಸಾಧ್ಯತೆ ಇದೆ. ಏಕೆ ಅಂತ ಹೇಳಿ ಒಂದು ಮೂರು ರೀಸನ್ ಕೊಟ್ಟಿದ್ದಾರೆ ಅವರು. ಬನ್ನಿ ನೋಡೋಣ ಯಾವ್ಯಾವ ಕಾರಣ ಅಂತ. ಸಮೀಕ್ಷೆಯ ಅವಧಿ ಎರಡೆರಡು ಬಾರಿ ವಿಸ್ತರಣೆಯಾಗಿದ್ದು ಹಾಗೂ ಕೆಲವೆಡೆ ನಿರೀಕ್ಷಿತ ಪ್ರಮಾಣದಲ್ಲಿ ಅಂಕಿ ಸಂಖ್ಯೆಗಳ ಲಭ್ಯವಾಗದಿರುವುದು ಅಂತಿಮ ವರದಿ ಸಿದ್ಧಗೊಳ್ಳಲು ತಡೆಯಾಗುತ್ತಿದೆ ಅಂತ ಒಂದು ಪಾಯಿಂಟ್ ಹೇಳಿದ್ದಾರೆ, ಒಂದು ರೀಸನ್ ಕೊಟ್ಟಿದ್ದಾರೆ. ವೈಜ್ಞಾನಿಕ ಮತ್ತು ವಸ್ತುನಿಷ್ಠ ವರದಿ ತಯಾರಿ ಸಿದ್ಧತೆ ನಡೆಯುತ್ತಿದ್ದು, ಆಗಸ್ಟ್ ಮೊದಲ ವಾರದಲ್ಲಿ ಸರ್ಕಾರದ ಕೈ ಸೇರುವ ನಿರೀಕ್ಷೆ ಇದೆ. ಆಗಸ್ಟ್ ವೈಜ್ಞಾನಿಕವಾಗಿ ವಸ್ತುನಿಷ್ಠ ಮಾದರಿ ತಯಾರಿ ಆಗಸ್ಟ್ ಫಸ್ಟ್ ವೀಕಲ್ಲಿ ಅವರು ರಿಲೀಸ್ ಮಾಡ್ತೀನಿ ಅಂತ, ರಿಲೀಸ್ ಮಾಡಿ ಸರ್ಕಾರದ ಕೈ ಕೊಡ್ತೀನಿ ಅಂತ ಹೇಳಿದ್ದಾರೆ. ಕೋಟಿ ಮೀರಿದ SC ಜನಸಂಖ್ಯೆ, 1 ಕೋಟಿ ಜನಸಂಖ್ಯೆ SC ಜನಸಂಖ್ಯೆ ಮೀರಿದೆ ಅಂತ ಹೇಳಿ ಒಂದು ಆಯೋಗ ಹೇಳಿದೆ. ನಿವೃತ್ತ ನ್ಯಾಯಮೂರ್ತಿ HN Nagamohan Das ನೇತೃತ್ವದಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿದವರ ಸಮೀಕ್ಷೆ ನಡೆದಿದ್ದು, ಮೂಲಗಳ ಪ್ರಕಾರ ರಾಜ್ಯದಲ್ಲಿ ಸುಮಾರು 1.07 ಕೋಟಿಯಷ್ಟು SC ಜನಸಂಖ್ಯೆ ದಾಖಲಾಗಿದೆ ಎನ್ನಲಾಗಿದೆ. ಇದರಲ್ಲಿ ಪರಿಶಿಷ್ಟ ಜಾತಿ ಎಡ ಮತ್ತು ಬಲ ಪ್ರಮುಖವಾಗಿದ್ದು, ಎರಡೂ ವರ್ಗಗಳ ಸಂಖ್ಯೆ ಬಹುತೇಕ ಸರಿಸಮವಾಗಿದೆ ಎನ್ನಲಾಗಿದೆ. ಸಮೀಕ್ಷೆಯ ಸಂದರ್ಭದಲ್ಲಿ ಮೂಲ ಜಾತಿ ಉಲ್ಲೇಖಿಸುವಂತೆ ಜಾಗೃತಿ ಮೂಡಿಸಿದ್ದರೂ ಅದು ಅಷ್ಟಾಗಿ ಪರಿಣಾಮಕಾರಿಯಾಗಿಲ್ಲ. ಹಾಗಾಗಿ ಒಳ ಮೀಸಲಾತಿ ಸಮೀಕ್ಷೆಯ ವರದಿಯಲ್ಲಿ ನಿಖರತೆ ನಿರೀಕ್ಷಿಸುವುದು ಕಷ್ಟಕರ ಎಂದು ಹೇಳಲಾಗುತ್ತಿದೆ. ಆದರೆ ಲಭ್ಯವಿರುವ ದತ್ತಾಂಶಗಳನ್ನು ಪರಾಮರ್ಶಿಸಿ ವೈಜ್ಞಾನಿಕ ವರದಿ ಸಲ್ಲಿಕೆಗೆ ಪ್ರಯತ್ನ ನಡೆದಿದೆ ಅಂತ ಹೇಳಿದ್ದಾರೆ. ನೆಕ್ಸ್ಟು, ರಹಸ್ಯ ಕಾಪಾಡಿಕೊಳ್ಳಲು ಕ್ರಮ. ಕಳೆದ 15 ದಿನಗಳಿಂದ ವಿವಿಧ ಕ್ಷೇತ್ರಗಳ ಆಯ್ದ ತಜ್ಞರ ತಂಡವನ್ನು ನೇಮಕ ಮಾಡಿಕೊಳ್ಳಲಾಗಿದೆ. ಇವರಿಂದ ರಿಸರ್ಚ್ ಕೆಲಸವೂ ನಡೆದಿದೆ. ಸಮೀಕ್ಷೆಯನ್ನು 3 ಹಂತಗಳಲ್ಲಿ ಪರಾಮರ್ಶೆಗೆ ಒಳಪಡಿಸಲಾಗುತ್ತಿದೆ. ಜೊತೆಗೆ ಸರ್ಕಾರದ ಇ-ಗವರ್ನೆನ್ಸ್ ಸಹಕಾರದಿಂದ ದತ್ತಾಂಶಗಳ ವಿಶ್ಲೇಷಣೆಯಲ್ಲಿ ನಿರತವಾಗಿದೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ರವರ ಇದರ ಸಾರಥ್ಯ ವಹಿಸಿದ್ದು, ಯಾವುದೇ ಹಂತದಲ್ಲಿಯೂ ಅಂಕಿ ಸಂಖ್ಯೆಗಳ ಸಹಿತ ಯಾವುದೇ ಸೂಕ್ಷ್ಮ ಮಾಹಿತಿಗಳು ಸೋರಿಕೆಯಾಗದಂತೆ ಎಚ್ಚರವಹಿಸಿದ್ದಾರೆ.
ಅಂದರೆ ಇವರು ಆಯೋಗವು ರಹಸ್ಯ ಕಾಪಾಡಿಕೊಳ್ತಾ ಇದೆ. SC category ಇದು ಎಷ್ಟು ಜನ ಸಂಖ್ಯೆ ಇದೆ, ಅದರಲ್ಲಿ ಎಡ ಎಷ್ಟು ಜನ ಇದ್ದಾರೋ, ಬಲ ಎಷ್ಟು ಜನ ಇದ್ದಾರೋ ಅಂತೇಳಿ ರಹಸ್ಯ ಮಾಹಿತಿಯನ್ನು ಸಂಗ್ರಹಿಸ್ತಿದ್ದಾರೆ. ಎಲ್ಲೂ ಕೂಡ ಲೀಕ್ಔಟ್ ಮಾಡೋಣ ಅಂತೇಳಿ ಒಂದು ಸುದ್ದಿಯನ್ನು ಕೊಟ್ಟಿದ್ದಾರೆ. ಸಮುದಾಯದ ನಾಯಕರಿಂದಲೇ ತುರ್ತಾಗಿ ವರದಿ ಸಲ್ಲಿಕೆಯಾಗುವಂತೆ ಒತ್ತಡ ಬರುತ್ತಿದ್ದರೂ ನ್ಯಾಯಾಲಯದಲ್ಲಿಯೂ ನಮ್ಮ ವರದಿಗೆ ಮನ್ನಣೆ ಸಿಗಬೇಕೆಂಬ ಹಿನ್ನೆಲೆಯಲ್ಲಿ ಆಯೋಗ ಅತ್ಯಂತ ಎಚ್ಚರ ವಹಿಸುತ್ತಿದೆ. ನೆಕ್ಸ್ಟು, ಜಾತಿ ಉಲ್ಲೇಖಕ್ಕೂ ಹಿಂದೇಟು. ಇನ್ನು ಯಾಕಪ್ಪ ಒಳ ಮೀಸಲಾತಿ ಇನ್ನೂ ಲೇಟ್ ಆಗ್ಬೋದು ಅಂತಂದರೆ, ರಾಜ್ಯದಲ್ಲಿ 28 ಜಿಲ್ಲೆಗಳಲ್ಲಿ 90%ಕ್ಕೂ ಹೆಚ್ಚು ಪ್ರಮಾಣದಲ್ಲಿ ಸಮೀಕ್ಷೆಯ ಅಂಕಿ ಸಂಖ್ಯೆಗಳು ದಾಖಲಾಗಿವೆ. ಆದರೆ ಬೆಂಗಳೂರು ನಗರ BBMP ವ್ಯಾಪ್ತಿಯಲ್ಲಿ 65%ರಷ್ಟಾಗಿಯೂ ಮಾಹಿತಿ ಲಭ್ಯವಾಗಿದೆ. ಅದರಲ್ಲಿಯೂ ಹೆಚ್ಚಿನದಾಗಿ ಅಪಾರ್ಟ್ಮೆಂಟ್ಗಳಿರುವ ಪ್ರದೇಶಗಳಲ್ಲಿ ಪರಿಶಿಷ್ಟ ಸಮುದಾಯಕ್ಕೆ ಸೇರಿದವರೆಂದು ಬಹಿರಂಗವಾಗಿ ಹೇಳಿಕೊಳ್ಳುವುದಕ್ಕೆ ಹಿಂದೇಟು ಹಾಕಿದ್ದಾರೆ ಎನ್ನುವುದು ಗಮನಾರ್ಹವಾಗಿದೆ. ಈ ಒಂದು ಒಳ ಮೀಸಲಾತಿ ಯಾಕಪ್ಪ ವಿಳಂಬ ಇದೆ ಅಂತಂದರೆ, SC ಅಂತ ಹೇಳ್ಕೊಳ್ಳೋಕ್ಕೆ ಬೆಂಗಳೂರಲ್ಲಿ ಎಲ್ಲ ಹಿಂದೇಟು ಪಡ್ತಾ ಇದ್ದಾರೆ. ಯಾರು ಕೂಡ ಮುಂದೆ ಮುಂದೆ ನಾವು ಇಲ್ಲಿ SC ವಾಸವಾಗ್ತಾ ಇದ್ದೀವಿ ಅಂತ ಯಾರು ಕೂಡ ಮುಂದೆ ಬಂದು ಹೇಳೋಕ್ಕೆ ಆಗ್ತಾಯಿಲ್ಲ. ಅದಕ್ಕೆ ಒಳ ಮೀಸಲಾತಿ ಇನ್ನೂ ತಡ ಆಗ್ತಿದೆ ಅಂತ ಹೇಳಿದ್ದಾರೆ. ನೆಕ್ಸ್ಟು, ಈಗ ನೋಡಿರ್ಬೋದು ನೀವು ನ್ಯೂಸಲ್ಲಿ, ಅಪಾರ್ಟ್ಮೆಂಟ್ ಪ್ರದೇಶಗಳಲ್ಲಿ ಪರಿಶಿಷ್ಟ ಸಮುದಾಯಕ್ಕೆ ಸೇರಿದವರೆಂದು ಬಹಿರಂಗವಾಗಿ ಹೇಳಿಕೊಳ್ಳೋದಕ್ಕೆ ಹಿಂದೇಟು ಹಾಕುತ್ತಿದ್ದಾರೆ. ಜೊತೆಗೆ ಮನೆಗಳಲ್ಲಿ ಸಮೀಕ್ಷೆ ಕುರಿತು ಸ್ಲಿಪ್ ಅಂಟಿಸಿ ಮತ್ತಷ್ಟು ಗೊಂದಲ ಮೂಡಿಸಿದ ಹಿನ್ನೆಲೆಯಲ್ಲಿ ರಾಜಧಾನಿಯಲ್ಲಿ ನಿಖರ ಮಾಹಿತಿ ಸಿಗುವುದು ದುರ್ಲಭವಾಗಲಿದೆ ಎಂದು ಹೇಳಲಾಗುತ್ತಿದೆ. ಒಟ್ಟಾರೆ ಏಕಸದಸ್ಯ ಸಮಿತಿ ಸಲ್ಲಿಸಿರುವ ಒಳ ಮೀಸಲಾತಿ ವರದಿ ಸ್ಥಗಿತಗೊಂಡಿರುವ ಸರ್ಕಾರದ ಉದ್ಯೋಗ ನೇಮಕಾತಿಗೆ ಮಾರ್ಗಸೂಚಿಯಾಗಲಿರುವ ಹಿನ್ನೆಲೆಯಲ್ಲಿ ಮಹತ್ವ ಪಡೆದುಕೊಂಡಿದೆ. ನಂತರ ತಿರ್ಗೊಂದು ಬೆಂಗಳೂರಲ್ಲಿ ಫುಲ್ಲು ಸ್ಲಿಪ್ ಅಂಟಿಸಿ ಪ್ರತಿಯೊಂದು ಮನೆಗೂ ಸ್ಲಿಪ್ ಅಂಟಿಸಿ ಒಂದು ಗೊಂದಲ ಸೃಷ್ಟಿ ಮಾಡಿದರು. ಅದು ಕೂಡ ಒಂದು ನ್ಯೂಸ್ ಆಗಿತ್ತು. ಅದು ಕೂಡ ಕರೆಕ್ಟಾಗಿ ಒಳ ಮೀಸಲಾತಿ ಮಾಡಿದೆ ಅಂತೇಳಿ ತಿರ್ಗಾ ನಾವು ನಿಖರವಾಗಿ ಮಾಡ್ತೀವಿ ಅಂತೇಳಿ ಆಯೋಗ ಹೇಳ್ತಾ ಇದೆ. ಇನ್ನು ಕಾದು ನೋಡಬೇಕು ಯಾವಾಗ ಒಳ ಮೀಸಲಾತಿ ಜಾರಿ ಮಾಡ್ತಾರಾ, ಆಗಸ್ಟಲ್ಲಿ ಮಾಡ್ತಾರಾ ಅಥವಾ ಸೆಪ್ಟೆಂಬರ್ ಅಕ್ಟೋಬರ್ ಮಾಡ್ತಾರಾ ಅಂತ ಕಾಯಬೇಕು. ಆಲೇ 1.5 ವರ್ಷ ಕಳೆದಿದೆ ಫ್ರೆಂಡ್ಸ್. ಇನ್ನಾದ್ರೂ ನಮ್ಮ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದುತ್ತಿರುವಂಥ ವಿದ್ಯಾರ್ಥಿಗಳಿಗೆ ಸಹಕಾರಿಯಾಗಬೇಕು ಅಂತೇಳಿ ಅವರು ಬೇಗ ಒಳ ಮೀಸಲಾತಿ ಜಾರಿ ಮಾಡಬೇಕಂತೇಳಿ ನಾವು ಬಯಸೋಣ. ಇದಾಗಿದೆ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ ಫ್ರೆಂಡ್ಸ್. Okay, bye.